Dear aspirants of UPSC examination, I am Doctor Praveen. ಇವತ್ತು UPSC examination, ಐಎಎಸ್ examination, ಆ ಪರೀಕ್ಷೆಯ ಪ್ಯಾಟರ್ನ್ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಈ ಎಕ್ಸಾಮಿನೇಷನ್ ಪ್ಯಾಟರ್ನ್ ಅದು ಮೂರು ಸ್ಟೇಜಲ್ಲಿ ಇದೆ. ಒಂದು ಪ್ರಿಲಿಮಿನರಿ ಎಕ್ಸಾಮಿನೇಷನ್, ಅದನ್ನು ಪೂರ್ವಭಾವಿ ಪರೀಕ್ಷೆಗಳು ಅಂತ ಹೇಳ್ತಾರೆ ಮತ್ತು ಅದನ್ನು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತಾರೆ. ಎರಡನೇ ಹಂತ ಯಾವುದು ಅಂತ ಹೇಳಿದ್ರೆ ಮೇನ್ ಎಕ್ಸಾಮಿನೇಷನ್, ಮುಖ್ಯ ಪರೀಕ್ಷೆಗಳು. ಅದು ಡಿಸ್ಕ್ರಿಪ್ಟಿವ್ ಇನ್ ನೇಚರ್. ಅದರ ಬಗ್ಗೆ ಕೂಡ ನಾನು ವಿವರಿಸ್ತೇನೆ. ಅದು ಥರ್ಡ್ ಸ್ಟೇಜ್ ಯಾವುದು ಅಂತ ಹೇಳಿದ್ರೆ ಇಂಟರ್ವ್ಯೂ, ಅದು ಡೆಲ್ಲಿಯಲ್ಲಿ ಆಗುವಂಥ ಪರೀಕ್ಷೆ. ಈ ಮೂರು ಎಕ್ಸಾಮ್ಗಳ ಬಗ್ಗೆ ಹೇಳುವುದಾದ್ರೆ, ನಾನು ಹೇಳಿದೆ, 5 to 6 lakhs candidates, they used to appear for the preliminary examination every year. ಆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ಗೆ ಎರಡು ಪೇಪರ್ಸ್ ಇರ್ತದೆ. ಯಾವುದು ಅಂತಂದ್ರೆ, ಒಂದು ಪೇಪರ್ ಜನರಲ್ ಸ್ಟಡೀಸ್ ಅಂತ, ಸಾಮಾನ್ಯ ಜ್ಞಾನ ಅಂತ ಒಂದು ಪತ್ರಿಕೆ ಇರ್ತದೆ. ಆ ಸಾಮಾನ್ಯ ಜ್ಞಾನ ಪತ್ರಿಕೆ 200 ಮಾರ್ಕಿನ ಪೇಪರ್. ಅದರಲ್ಲಿ ಯಾವ ವಿಷಯವನ್ನು ಕವರ್ ಮಾಡ್ತಾರೆ ಅಂತ ಹೇಳಿದ್ರೆ, even economy of the country, ರಾಷ್ಟ್ರದ ಆರ್ಥಿಕ ವ್ಯವಸ್ಥೆ, polity, political system, constitution, environment, ಪರಿಸರ ಮತ್ತು ಜಿಯೋಗ್ರಫಿ, ಅದೇ ರೀತಿ ಸೈನ್ಸ್, ವಿಜ್ಞಾನಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಮತ್ತು ಕರೆಂಟ್ ಇವೆಂಟ್ಸ್, ರಾಷ್ಟ್ರದಲ್ಲಿ ಆಗುವಂತಹ ಪ್ರಸ್ತುತ ವಿದ್ಯಮಾನಗಳು, ಜಾಗತಿಕ ವಿದ್ಯಮಾನಗಳು ಮತ್ತು ಆ ಜನರಲ್ ಸ್ಟಡೀಸ್ ಅದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ಪತ್ರಿಕೆ ಆಗಿರ್ತದೆ. ನಂತರ ಪೇಪರ್ ಸೆಕೆಂಡ್, ಅದನ್ನು CSAT ಅಂತ ಹೇಳ್ತಾರೆ, CSAT ಅಂತ ಹೇಳ್ತಾರೆ. ಯಾವುದು ಅಂತಂದ್ರೆ ಸಿವಿಲ್ ಸರ್ವಿಸ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಹೇಳ್ತಾರೆ. ಅದು 200 ಮಾರ್ಕಿಗೆ ಇರುವಂತಹ ಪತ್ರಿಕೆ. ಆ ಪೇಪರಲ್ಲಿ ಯಾವ ಕ್ವಶನ್ಸ್ ಕೇಳ್ತಾರೆ ಅಂತ ಹೇಳ್ತಾರೆ, ಒಂದು ರೀಸನಿಂಗ್, ಯಾವ ರೀತಿಯಲ್ಲಿ ನಾವು ತಾರ್ಕಿಕವಾಗಿ ಆಲೋಚನೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಕಾಂಪ್ರಹೆನ್ಷನ್, ನಾವು ಒಂದು ವಿಷಯವನ್ನು ಯಾವ ರೀತಿಯಲ್ಲಿ ಗ್ರಹಿಸ್ತೇವೆ. ಅದೇ ರೀತಿಯಲ್ಲಿ ರೀಸನಿಂಗ್ ಕೆಪಾಸಿಟಿ ಮತ್ತು ಆಪ್ಟಿಟ್ಯೂಡ್ ಟೆಸ್ಟಿಗೆ ಸಂಬಂಧಪಟ್ಟ ಪ್ರಶ್ನೆಗಳು ಇರ್ತವೆ. ಈ ಎರಡೂ ಪೇಪರ್ಗಳು ಕೂಡ ಮಲ್ಟಿಪಲ್ ಚಾಯ್ಸಿನ ಕ್ವಶನ್ಗಳು. ಅಲ್ಲಿ ನಾಲ್ಕು ಉತ್ತರಗಳು ಇರ್ತದೆ, ನೀವು ಒಂದು ಉತ್ತರವನ್ನು ಆಯ್ಕೆ ಮಾಡಬೇಕಾಗ್ತದೆ 400 ಮಾರ್ಕಿಗೆ. ಆದರೆ ವಿದ್ಯಾರ್ಥಿಗಳೇ, ಒಂದು ಮಾತನ್ನ ಗಮನಿಸಬೇಕು, ಇಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇದೆ. ಎಲ್ಲಿಯಾದರೂ ಜನರಲ್ ಸ್ಟಡೀಸ್ ಪೇಪರಲ್ಲಿ ನೀವು ಒಂದು ಉತ್ತರವನ್ನ ತಪ್ಪು ಬರೆದ್ರೆ ಅಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇದೆ. 0.66 mark ಅನ್ನ ಮೈನಸ್ ಮಾಡ್ತಾರೆ. ಅದೇ ರೀತಿಯಲ್ಲಿ ಆಪ್ಟಿಟ್ಯೂಡ್ ಟೆಸ್ಟ್ ಪೇಪರ್ ಸೆಕೆಂಡಿನಲ್ಲಿ ಎಷ್ಟು ನೆಗೆಟಿವ್ ಮಾರ್ಕ್ ಇದೆ ಅಂತ ಹೇಳಿದ್ರೆ, 0.83, 0.83 mark ನೆಗೆಟಿವ್ ಆಗಿ ಇರ್ತದೆ. ಇದು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತಾರೆ. ಈ ಸ್ಕ್ರೀನಿಂಗ್ ಟೆಸ್ಟಿಗೆ all the eligible graduates from India, they can apply and they are eligible. ಅಲ್ಲಿಂದ ಎಷ್ಟು ಹುದ್ದೆ ಇದೆ, ಅದಕ್ಕೆ ಅನುಗುಣವಾಗಿ 15 to 20,000 ಕ್ಯಾಂಡಿಡೇಟ್ಸನ್ನು ಮೇನ್ ಎಕ್ಸಾಮ್, ಮುಖ್ಯ ಪರೀಕ್ಷೆಗೆ ಆಯ್ಕೆ ಮಾಡ್ತಾರೆ. ಆ ಮುಖ್ಯ ಪರೀಕ್ಷೆ ಅದು ಡಿಸ್ಕ್ರಿಪ್ಟಿವ್ ಇನ್ ನೇಚರ್, ಅದು ವಿವರಣಾತ್ಮಕವಾಗಿ ಇರುವಂಥದ್ದು. ಅಲ್ಲಿ ಒಂಬತ್ತು ಪತ್ರಿಕೆಗಳಿದೆ. ಆ ಪತ್ರಿಕೆಗಳನ್ನು ಸಿಲೆಬಸ್ಸು ಅದು ಈಕ್ವಲೆಂಟ್ ಟು ಡಿಗ್ರಿ. ಮುಖ್ಯ ಪರೀಕ್ಷೆಯ ಉದ್ದೇಶ ಯಾವುದು ಅಂತ ಹೇಳಿದ್ರೆ, to assess the in depth knowledge and analytical abilities of the candidates. ಅಭ್ಯರ್ಥಿಗಳ ಆಳವಾದ ಜ್ಞಾನ ಮತ್ತು ಅವರಿಗೆ ಎಷ್ಟು ವಿಷಯದ ಬಗೆಗೆ ಪರಿಜ್ಞಾನ ಇದೆ ಎಂಬುದನ್ನು ತಿಳ್ಕೊಳ್ಳೋದು ಈ ಪರೀಕ್ಷೆಯ ಮುಖ್ಯ ಉದ್ದೇಶ ಆಗಿರ್ತದೆ. ಇಲ್ಲಿ ಒಟ್ಟು ಒಂಬತ್ತು ಪತ್ರಿಕೆಗಳಿದೆ. ಅಂದರೆ main examination consist of nine papers. ಅಲ್ಲಿ ಫಸ್ಟ್ ಯಾವುದು ಅಂತ ಹೇಳಿದ್ರೆ ಕ್ವಾಲಿಫೈಯಿಂಗ್ ಪೇಪರ್ಸ್. ಎರಡು ಕ್ವಾಲಿಫೈಯಿಂಗ್ ಪೇಪರ್ಸ್ ಇದೆ. ಅದು ಒಂದು ಯಾವುದು ಅಂತ ಹೇಳಿದ್ರೆ ಎನಿ ಇಂಡಿಯನ್ ಲ್ಯಾಂಗ್ವೇಜ್. ರಿಕಗ್ನೈಸ್ಡ್ 22 ಭಾಷೆಗಳಲ್ಲಿ ನೀವು ಯಾವುದೇ ಒಂದು ಭಾಷೆಯನ್ನು ಇಲ್ಲಿ ಬರಿಬೋದು. ಅಂದರೆ ಎರಡನೇದು ಯಾವುದು ಅಂತಂದರೆ ಇಂಗ್ಲೀಷ್. ಇಂಗ್ಲೀಷ್ ಇದು ಕ್ವಾಲಿಫೈಯಿಂಗ್ ಪೇಪರ್ಸ್. ಈ ಪತ್ರಿಕೆಗಳಲ್ಲಿ you have to get minimum 25% marks. ಇಲ್ಲದಿದ್ದರೆ ನಿಮ್ಮ ಉಳಿದ ಏಳು ಪತ್ರಿಕೆಗಳನ್ನು ಮೌಲ್ಯಮಾಪನ, ವ್ಯಾಲ್ಯೂಯೇಷನ್ ಮಾಡುವುದಿಲ್ಲ. ಮೂರನೇ ಪತ್ರಿಕೆ ಯಾವುದು ಅಂತ ಹೇಳಿದ್ರೆ ಎಸ್ಸೆ ರೈಟಿಂಗ್. ಅಂದರೆ ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ 250 ಮಾರ್ಕಿನ ಎಸ್ಸೆ ಪೇಪರ್ ಇರ್ತದೆ ಆಫ್ 3 ಅವರ್ ಡ್ಯೂರೇಷನ್. ಅದು ಮೂರನೇ ಪೇಪರ್. ಮತ್ತು ನಾಲ್ಕು, ಐದು, ಆರು, ಏಳು ಅದು ಜನರಲ್ ಸ್ಟಡೀಸ್, ಅಂದರೆ ಸಾಮಾನ್ಯ ಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಪತ್ರಿಕೆಗಳು. ಅದು ಕೂಡ 250 ಮಾರ್ಕಿಗೆ ಇರುವಂಥ ಪತ್ರಿಕೆಗಳು. ಅದು ಅದರಲ್ಲಿ ಪಾಲಿಟಿ ಬರ್ತದೆ, ನಂತರ ಎಕಾನಮಿ ಬರ್ತದೆ, ಇಂಟರ್ನ್ಯಾಷನಲ್ ರಿಲೇಷನ್ಸ್ ಬರ್ತದೆ ಮತ್ತು ಸೋಷಿಯಲ್ ಸೈನ್ಸ್, ಸೈನ್ಸ್ ಮತ್ತು ಬೇರೆ ವಿಷಯಕ್ಕೆ ಸಂಬಂಧಪಟ್ಟ ಯಾವುದೇ ಪ್ರಶ್ನೆಗಳು ಕೂಡ ಅಲ್ಲಿ ಬರ್ತದೆ. ಕೊನೆಯ ಎರಡು ಪೇಪರ್ ಯಾವುದು ಅಂತ ಹೇಳಿದ್ರೆ ಆಪ್ಷನಲ್ ಪೇಪರ್ಸ್. ಅದನ್ನು ಐಚ್ಛಿಕ ಪತ್ರಿಕೆಗಳು ಅಂತ ಹೇಳ್ತಾರೆ. ನಿಮಗೆ ಯಾವ ಸಬ್ಜೆಕ್ಟು ಇಂಟ್ರೆಸ್ಟಿಂಗ್ ಆಗಿದೆಯೋ ನಿಮ್ಮ ಆಯ್ಕೆಯ ಯಾವುದೇ ಪತ್ರಿಕೆಯನ್ನು ಕೂಡ ನೀವು ತೆಗೆಯಬಹುದು. ಐದರ್ ಸೋಷಿಯಲ್ ಸೈನ್ಸ್ ಅಥವಾ science subject, even engineering subject, ಯಾವುದೇ ಆಯ್ಕೆಯನ್ನು ನೀವು ಮಾಡ್ಬೋದು. ಸಾಮಾನ್ಯವಾಗಿ ಇಂಜಿನಿಯರಿಂಗ್ ಮತ್ತು medical students, they used to select social science papers, especially history, economics ಅಥವಾ ಪೊಲಿಟಿಕಲ್ ಸೈನ್ಸ್, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್. ಯಾಕಂದರೆ ಈ ಪತ್ರಿಕೆಗಳು ಅದು ತುಂಬ ಸ್ಕೋರಿಂಗ್ ಪೇಪರ್.
ಅಂದರೆ ಇಲ್ಲಿ ಮೆರಿಟಿಗೆ ಯಾವ ಪೇಪರ್ನ ಗಮನಿಸ್ತಾರೆ ಅಂತ ಹೇಳಿದ್ರೆ, ಲ್ಯಾಂಗ್ವೇಜ್ ಪೇಪರ್ನ ಮಾರ್ಕನ್ನು ಕನ್ಸಿಡರ್ ಮಾಡೋದಿಲ್ಲ. ಉಳಿದ ಏಳು ಪೇಪರ್ಗಳಿಗೆ ಒಟ್ಟು 1750 ಮಾರ್ಕ್ ಇದೆ. ಅದರ ಆಧಾರದಲ್ಲಿ ಮೆರಿಟನ್ನು ಮಾಡಿ ಆ ಲಿಸ್ಟನ್ನು ಅನೌನ್ಸ್ ಮಾಡ್ತಾರೆ. ಮತ್ತು ಮೆರಿಟಲ್ಲಿ ಆಯ್ಕೆಯಾದ students, they are selected for the third round. ಮೂರನೇ ರೌಂಡಿಗೆ ಅವರನ್ನು ಆಯ್ಕೆ ಮಾಡ್ತಾರೆ. ಮೂರನೇ ರೌಂಡ್ ಯಾವುದು ಅಂತ ಹೇಳಿದ್ರೆ, UPSC ನೇರವಾಗಿ ಇಂಟರ್ವ್ಯೂ ಮಾಡೋದು. ಈ ಪ್ರೋಸೆಸ್ ಅದು ಡೆಲ್ಲಿಯಲ್ಲಿ ಆಗ್ತದೆ, UPSC ಆಫೀಸಲ್ಲಿ ಆಗ್ತದೆ. ಆ ಇಂಟರ್ವ್ಯೂಗೆ ಒಟ್ಟು 275 ಮಾರ್ಕ್ ಇರ್ತದೆ, 275 ಮಾರ್ಕ್ಸ್. ಆ ಇಂಟರ್ವ್ಯೂಯಲ್ಲಿ ನೀವು ಆಯ್ಕೆ ಮಾಡಿದಂಥ ಸಬ್ಜೆಕ್ಟ್ಗಳು ಮತ್ತು current events, international events, international affairs, ಅದೇ ರೀತಿಯಲ್ಲಿ ಅನಾಲಿಟಿಕಲ್ ಸ್ಕಿಲ್ಸು, ನಿಮ್ಮ ರೀಸನಿಂಗ್ ಕೆಪಾಸಿಟಿ, ಆ ಪ್ಯಾನಲ್ನವರು ಈ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಕೇಳ್ತಾರೆ ಮತ್ತು ಮಾರ್ಕನ್ನು ಅವಾರ್ಡ್ ಮಾಡ್ತಾರೆ. ಅಂತಿಮ ಲಿಸ್ಟನ್ನು ರೆಡಿ ಮಾಡುವಾಗ 1750 ಮುಖ್ಯ ಪರೀಕ್ಷೆಯ ಏಳು ಪತ್ರಿಕೆಯಲ್ಲಿ ನೀವು ಪಡೆದ ಮಾರ್ಕ್ಗಳು ಮತ್ತು 275 ಇಂಟರ್ವ್ಯೂಯಲ್ಲಿ ತೆಗೆದ ಮಾರ್ಕನ್ನು ಒಟ್ಟು ಸೇರಿಸಿ ಮೆರಿಟ್ ಲಿಸ್ಟನ್ನು ಮಾಡ್ತಾರೆ. ಆ ಮೆರಿಟ್ ಲಿಸ್ಟಿನ ಪ್ರಕಾರ ಆಯ್ಕೆಯನ್ನು ಮಾಡ್ತಾರೆ ಮತ್ತು ಒಂದು ಪೋಸ್ಟಿಗೆ ಮೂರು ಅಭ್ಯರ್ಥಿಗಳನ್ನು ಇಂಟರ್ವ್ಯೂಗೆ ಆಯ್ಕೆ ಮಾಡ್ತಾರೆ. ಮತ್ತು ನಿಮ್ಮ ಮೆರಿಟಿನ ಆಧಾರದಲ್ಲಿಯೇ ನಿಮ್ಮ ಹುದ್ದೆ ಯಾವುದು ಅಂತ ನಿರ್ಧಾರ ಆಗ್ತದೆ. ಅಂದರೆ ಮೆರಿಟಲ್ಲಿ ಪ್ರಥಮವಾಗಿ ಬರುವಂಥ ಕ್ಯಾಂಡಿಡೇಟ್ಸಿಗೆ ಅವರಿಗೆ IAS, Indian Administrative Service, Indian Foreign Service ಮತ್ತು ಇಂಡಿಯನ್ ಪೊಲೀಸ್ ಸರ್ವಿಸ್ ಇಂಥ ಹುದ್ದೆಗಳಿಗೆ ನೇಮಕ ಆಗ್ತದೆ. ಮತ್ತು ಉಳಿದ ಹುದ್ದೆಗಳಿಗೆ Indian Forest Service, Indian Revenue Service, Indian Postal Service ಇಂಥ ಹುದ್ದೆಗಳಿಗೆ, ಆಲ್ ಇಂಡಿಯಾ ಹುದ್ದೆಗಳಿಗೆ ನೇಮಕ ಆಗ್ತದೆ. ಒಟ್ಟು ಪ್ರತಿ ವರ್ಷ 700ರಿಂದ 1000 ಹುದ್ದೆಗಳಿಗೆ ನೇಮಕಾತಿ ಆಗ್ತದೆ. Dear students, Doctor Praveen's coaching ಸೆಂಟರ್ನ ಮುಖ್ಯ ಉದ್ದೇಶವೇ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಹಂತದಿಂದ 8ನೇ, 9ನೇ, 10ನೇ ಕ್ಲಾಸಿನಿಂದಲೇ ದಕ್ಷಿಣ ಕನ್ನಡ ಮತ್ತು ಮಂಗಳೂರಿನ ವಿದ್ಯಾರ್ಥಿಗಳಿಗೆ ಈ ಕಾಂಪಿಟೇಟಿವ್ ಪರೀಕ್ಷೆಗಳ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವುದು ಮತ್ತು ಅವರನ್ನು ಮುಂದಕ್ಕೆ ಸಿದ್ಧಪಡಿಸುವುದು ಆಗಿರ್ತದೆ. ಎಲ್ಲ ಆಸ್ಪಿರೆಂಟ್ಸ್ ಅವರು ನಮ್ಮಲ್ಲಿ ಯಾವುದೇ ರೀತಿಯ ಸಜೆಷನ್ಸಿಗೆ ಮತ್ತು ಗೈಡೆನ್ಸಿಗೆ ಡಾಕ್ಟರ್ ಪ್ರವೀಣ್ಸ್ ಕೋಚಿಂಗ್ ಸೆಂಟರನ್ನು ಮೀಟ್ ಅಪ್ ಮಾಡ್ಬೋದು. ಧನ್ಯವಾದಗಳು.